ಲಕ್ಷ್ಮೇಶ್ವರ ಬಸ್ ನಿಲ್ದಾಣಕ್ಕೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ವಿಭಾಗದ ಎಂಡಿ ಪ್ರಿಯಾಂಗ ಎಂ ಭೇಟಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣಕ್ಕೆ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ವಿಭಾಗದ ಎಂಡಿ ಪ್ರಿಯಾಂಗ ಎಂ ಅವರು ಭೇಟಿ ನೀಡಿದರು ಹಾಗೂ ಬಸ್ ನಿಲ್ದಾಣದ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ಬಗ್ಗೆ ಪರಿಶೀಲಿಸಿದರು. ಈ ಸಮಯದಲ್ಲಿ ಬಸ್ ನಿಲ್ದಾಣದಲ್ಲಿದ್ದ ಕೆಲ ಸಾರ್ವಜನಿಕ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ಶುದ್ಧ ನೀರಿನ ಘಟಕ ಬಂದ್ ಆಗಿರುವುದು ಮತ್ತು ಬಸ್ ನಿಲ್ದಾಣಕ್ಕೆ ಬಣ್ಣ ಹಚ್ಚದೇ ಇರುವುದರ ಬಗ್ಗೆ ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಅವರು, ಶುದ್ಧ ನೀರಿನ ಘಟಕವನ್ನ ಬೇಗನೆ ದುರಸ್ತಿಗೊಳಿಸಿ ಬಸ್ ನಿಲ್ದಾಣಕ್ಕೆ ಬಣ್ಣ ಹಚ್ಚುವ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ಗದಗ ಮತ್ತು ಲಕ್ಷ್ಮೇಶ್ವರ ಸಾರಿಗೆ ಘಟಕದ ಅಧಿಕಾರಿಗಳು ಮತ್ತು ಸಾರ್ವಜನಿಕರು, ಪ್ರಯಾಣಿಕರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಹೇಳಿದ್ರು ಮೇಡಮ್. ಶ್ರೀಮಂತರು ಏನಂತ ಹೇಳ್ತಾರೆ ಅಂದ್ರೆ, ನಮಗೆ ಬಿಟ್ಕೊಡಕ್ಕೆ ಹೇಳಿ, ನಾವು ಪೂರ ನಾವೆಲ್ಲ ಮಾಡ್ತೇವೆ ಅಂತ ಅವ್ರು ಹೇಳ್ತಾರೆ.
ಅದು ಈಗ ನಾನು ಚೆಕ್ ಮಾಡ್ತೀನಿ, ನಮ್ಮ DTO ಬಂದಿದ್ದಾರೆ, ಚೆಕ್ ಮಾಡ್ತೀನಿ.
ಇಲ್ಲ
ಈಗ ಅವ್ರು ಅವ್ರದಂತ ಹೇಳ್ತಾ ಇದ್ದಾರೆ, ಇವರು ಅವರಿಂದ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾರ್ದ ಇದ್ರು ನಾವು ರೆಡಿ, ಮೇಂಟೈನ್ ಮಾಡಕ್ ರೆಡಿ ಇದೀವಿ, ಅವರು ಮೇಂಟೈನ್ ಮಾಡಕ್ ರೆಡಿ ಇದ್ದಾರೆ.
ಮೇಡಮ್, ನೀವೇ ಮಾಡ್ಬಿಡಿ, ನೀವೇ ಮಾಡ್ಬಿಡಿ.
ಏನ್ ಸಮಸ್ಯೆ ಮಾಡ್ತೀವಿ, ಏನ್ ಸಮಸ್ಯೆ ಇಲ್ಲ, ನಮ್ದು ಏನ್ ಸಮಸ್ಯೆ ಇಲ್ಲ.
ಯಾಕೆ ನಿಮ್ಮ ವ್ಯಾಪ್ತಿಯೊಳಗಿದೆ, ನೀವೇ ಮಾಡ್ಬಿಡಿ ಪ್ಲೀಸ್
ನಮ್ಮಲ್ಲಿ 100 ಪ್ಲಾನ್ಸ್ ಮೇಂಟೈನ್ ಮಾಡ್ತಾ ಇದೀವಿ, ಒಂದು ಮಾಡಕ್ಕೆ ಏನ್ ಕಷ್ಟ ಇಲ್ಲ, ಮಾಡಿಸ್ತೀವಿ.
ಪ್ಲೀಸ್.
ಓಕೆ, ಅದನ್ನ ಈಗ ಚೆಕ್ ಮಾಡ್ಕೊಳ್ತೀನಿ. ಈಗ ಇದೆಲ್ಲ ತಗೊಂಡು ಸೆಟ್ ಮಾಡ್ತೀನಿ. ನಾನು ಹೇಳಿದೀನಿ DCಗೆ ಕೂಡ, ಫಸ್ಟ್ ಅವ್ರ್ದ ನಮ್ದ ಅಂತ ಡೌಟ್ಸ್ ಇತ್ತು. ನಮ್ದೇ ಆದ್ರೂ ಅವ್ರದೇ ಆದ್ರೂ ಯಾರ್ದೇ ಇದ್ರು ನಾವು ಮೇಂಟೈನ್ ಮಾಡ್ತೀವಿ, ಏನ್ ಸಮಸ್ಯೆ ಇಲ್ಲ. ಎಲ್ಲಾ ಕಡೆ ಮಾಡ್ತಾ ಇದೀವಿ, ಅದೇ ಹೇಳ್ತೀವಲ್ಲ, ನಮ್ಮಿಂದನೇ ಎಲ್ಲಾ ಕಡೆ ಮಾಡ್ತಾ ಇದೀವಿ. ಎಲ್ಲಾ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದೀವಿ. So it is not an issue for us. ನಾವು ಮಾಡ್ತೀವಿ, ಈಗ ಚೆಕ್ ಮಾಡ್ತೀವಿ,
ಇದು ಪೇಂಟ್ ಯಾವಾಗ ಮಾಡ್ತೀರಿ ಮೇಡಮ್? ಎಷ್ಟು ವರ್ಷಕ್ಕೆ ಮಾಡ್ತೀರಿ ಪೇಂಟ್?
ಅದು ಚೆಕ್ ಮಾಡ್ತೀನಿ.
ಮೇಡಮ್, ಎಲ್ಲ ಕ್ರ್ಯಾಕ್ ಬಿಟ್ಟಿದೆ ನೋಡಿ ಸರ್, ನೋಡ್ಕೊಂಡು ಎಲ್ಲ ಕ್ಲೀನ್
ಬಟ್ ಇದು ಆಕ್ಚುಲಿ ಇಲ್ಲೆಲ್ಲ ಕಾಂಕ್ರೀಟ್ ಎಲ್ಲ ಆಗಿದೆ, ಚೆನ್ನಾಗಿದೆ. ಬಿಲ್ಡಿಂಗ್ ಪೇಂಟಿಂಗ್ ಮಾತ್ರ ಮಾಡಬೇಕು.
ನೋಡಿ, ಕಂಪೌಂಡ್ ಎಲ್ಲ ನೋಡಕತ್ತಿ ಏನಾಗಿದೆ ಅಂತ ಹೇಳಿ. ಶಿಥಿಲೀಕರಣ ಆಗೈತ್ರಿ.
ಎಲ್ಲಾ ಟೈಮ್ಗೂ ಬಸ್ ಇದೆ.
ಆಲ್ಮೋಸ್ಟ್ ಸ್ಟ್ರೀಮ್ ಲೈನ್ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಪೊಟೆನ್ಶಿಯಲ್ ಇದೆ. ಅದೇ ಇವ್ರು DTOನು ಹೇಳ್ತಾ ಇದ್ದಾರೆ, ಇನ್ನೂ 25 ಶೆಡ್ಯೂಲ್ ಹಾಕಿದವ್ರು ನಮ್ಮಲ್ಲಿ ಬರಕ್ಕೆ ಜನ ಅಂತೂ ಇದ್ದಾರೆ. ಸೊ ನಾವು ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ತೀವಿ. ಈಗ ಹೊರಗುತ್ತಿಗೆಯಲ್ಲಿ ಜನ ಎಷ್ಟು ಜನ ಬಂದಿದ್ದಾರೆ?
ಅವು ಒಂದೊಂದು ಗ್ರಾಮ ಅಲ್ರಿ, ಒಂದೊಂದು ಗ್ರಾಮಕ್ಕೆ ಬಸ್ ಬಿಡ್ತಾರ, ಆ ಬಸ್ ಸರಿಯಾಗಿ ಹೋಗ್ತಿರಂಗಿಲ್ಲ.
25 ಜನ ಹೊರಗದ್ದೆಲ್ಲ
ಒಮ್ಮೆ ಅಲ್ಲಲ್ಲೇ ಕೆಟ್ಟ ಕೆಟ್ಟ ನಿಂತಿರ್ತಾವ.
ಟೈಮಿಂಗ್ ಮೇಂಟೈನ್ ಮಾಡ್ತಾರೆ ಡಿಪೋ ಮ್ಯಾನೇಜರ್. ಬಟ್ ಹೊರಗುತ್ತಿಗೆಯಿಂದನೇ 25 ಜನ ತಗೊಂಡಿದೀವಿ. ಯಾವಾಗ್ಲೂ ಅದೆಲ್ಲ ತಗೊಂಡೇ ಇಲ್ಲ. ಈಗ 25 ಜನ ಬರೀ ಲಕ್ಷ್ಮೇಶ್ವರ ಡಿಪೋಗೆನೆ ಬಂದಿದ್ದಕ್ಕೆ ನಾವು ಇನ್ನೂ ಆಪರೇಷನ್ಸ್ ಹೆಚ್ಚು ಮಾಡ್ತಾ ಇದೀವಿ, ಮಾಡಿಸ್ತೀವಿ.
ಬರೀ ಹುಡುಗರದ ಕಾಲೇಜ್ ಶಾಲೆ ವಿದ್ಯಾರ್ಥಿಗಳದ್ದು 2-3 ದಿವಸಕ್ಕೊಮ್ಮೆ ಇಲ್ಲಿ ಬರೇ ಸ್ಟ್ರೈಕ್ ಮಾಡ್ತಾರ.
ಇಲ್ಲಿ ಬಹಳ ರಶ್ ಇದೆ ಆಕ್ಚುಲಿ. ನಾವು ಎಷ್ಟು ಹಾಕಿದ್ರು ಸಿಕ್ಕಾಪಟ್ಟೆ ರಶ್ ಇದೆ. ಎಷ್ಟು ಹಾಕಿದ್ರು ಕೆಲವು ಜಾಗದಲ್ಲಿ ನಮ್ಗೆ ಬಸ್ ಇರ್ತದೆ, ಜನ ಇರಲ್ಲ.
ಅಲ್ಲ
ಇಲ್ಲಿ ಜನ ಇದ್ದಾರೆ.
ಅಲ್ಲಲ್ರಿ, ಶಾಲೆ ಸ್ಕೂಲ್ ಮಕ್ಕಳಿಗೆ ಸರಿಯಾದ ಟೈಮ್ಗೆ ಬಿಡ್ತಾ ಇಲ್ಲ ಅಂತಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಹಗಲೆಲ್ಲ ನಮ್ಗ ನ್ಯೂಸ್ ಮಾಡಿ ಸಾಕಾಗೈತಿ.
ಸೊ ಮಾಡಿಸ್ತೀವಿ, ಮಾಡಿಸ್ತೀವಿ, ನೋಡಿದೀವಿ.
ತಾವು ಅದಕ್ಕೆ ಏನ್ ಕ್ರಮ ತಗೊಂತೀರಿ?
ಅದಕ್ಕೆ ಹೊಸ ಗಾಡಿ ಎಷ್ಟು ಬಂದಿದೆ?
11 ಗಾಡಿ.
11 ಹೊಸ ಗಾಡಿಗಳು ಬಂತು, ಪ್ಲಸ್ 25 ಜನ ಕೊಟ್ಟಿದೀವಿ. ಇನ್ನೂ ನಮಗೆ ಸ್ಪೇರ್ ಇರುವ ಗಾಡಿಗಳನ್ನು ಮತ್ತೆ ಹೊರಗುತ್ತಿಗೆ ಜನನು ತಗೊಂಡ್ ಮಾಡಿಸ್ತೀವಿ, ಇನ್ಕ್ರೀಸ್ ಮಾಡಿಸ್ತೀವಿ.
ಓಕೆ.
ಜನನೇ ಬರ್ಬೇಕು ನಮಗೀಗ ಆಕ್ಚುಲಿ.
ಜನ ತಗೊಂಡು ಮಾಡಬೇಕಾಗುತ್ತೆ.
ಅಂದ್ರೆ ನಿಮ್ಮ ಸಿಬ್ಬಂದಿಗಳೆಲ್ಲ ಕಂಡಕ್ಟರ್ ಡ್ರೈವರ್ ಕಡಿಮೆ ಅದಾರ?
ಬಸ್ ಅಂತೂ ಕೊರತೆ ಇಲ್ಲ. ಹಾ, ನಾವೀಗ ಆಲ್ಮೋಸ್ಟ್ ನಮ್ಮ ಕಾರ್ಪೊರೇಷನ್ ಅಲ್ಲೇ ಸುಮಾರು 900 ಜನ ತಗೊಳ್ತಾ ಇದೀವಿ ಹೊರಗುತ್ತಿಗೆಯಿಂದಾನೆ.
ಓಕೆ.
ಸ್ವಲ್ಪ ಕಡಿಮೆ ಇರುವುದಕ್ಕೋಸ್ಕರ ರಿಟೈರ್ ಆಗ್ತಾ ಇದ್ದಾರೆ, ಮತ್ತೆ VRS ಅದೆಲ್ಲ ಆಗ್ತಾ ಇರೋದಕ್ಕೆ ಮತ್ತೆ ಈಗ ರೆಕ್ರೂಟ್ಮೆಂಟ್ ಜೊತೆಗೆ ಹೊರಗುತ್ತಿಗೆಯನ್ನು ತಗೊಳ್ತಾ ಇದೀವಿ.
ಹ್ಞೂ. ಹ್ಞೂ.
ಬರ್ತಾ ಇದ್ದಾರೆ ಜನ.
ಹ್ಞೂ.
ನಿಮ್ಗೇನೆ 25 ಕೊಟ್ಟಿದ್ದೀವಿ.
ಹೌದು.
ಗದಗ ಪೂರ್ತಿ ಎಷ್ಟು ಬಂದಿದೆ?
34 ಜನ ಬಂದಿದ್ದಾರೆ.
ಟೋಟಲ್ 34 ಔಟ್ಸೋರ್ಸ್, 25 ಇಲ್ಲೇನಾ?
ಟೋಟಲ್ ಹಾಂ. ಇಲ್ಲ, ಇದು ಮೂರು ಡಿಪೋ, ಮುಂಡ್ರಿಗಿ, ಶಿರಹಟ್ಟಿ, ಇದು ಮೂರು ಡಿಪೋ.
ಅಲ್ಲೇ.